ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನಾಳೆ ಗುರುವಾರ margashira laxmi pooja ಯಾವ ಥರ ಮಾಡ್ಬೇಕನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ರಂಗೋಲಿ ನಿಮಗೆ ಯಾವ ಥರ ಬರುತ್ತೆ ಆ ಥರ ಈ ಥರ ರಂಗೋಲಿಯನ್ನು ಹಾಕ್ಕೊಳ್ರಿ. ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡು ಆ ನಂತರ ನೀವು ಕಲಶ ಸ್ಥಾಪನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಅದನ್ನು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಥರ 8 ದಳ ಇರುವಂಥ ಒಂದು ರಂಗೋಲಿಯನ್ನು ಹಾಕ್ಕೊಳ್ರಿ. ಬೇರೆ ಅಷ್ಟ ದಳ ಪದ್ಮ ನಾನು ತೋರಿಸಿದ್ದೀನಿ ಹಿಂದಿನ ವಿಡಿಯೋದೊಳಗೆ, ಅದನ್ನಾದರೂ ಹಾಕ್ಕೋಬೋದು. ನೀವು ಯಾವುದಾದ್ರೂ ಹಾಕ್ಕೋಬೋದು. ಸ್ವಸ್ತಿಕ ಮತ್ತು ಶಂಖ ಚಕ್ರ ಎಲ್ಲ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ರಂಗೋಲಿಯನ್ನು ಹಾಕ್ಕೊಂಡು ಕಲಶವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಗುರುವಾರ ಲಕ್ಷ್ಮೀ ಪೂಜೆ ನೋಡ್ರಿ, ಭಾಳ ಅಂದ್ರೆ ಭಾಳ ವಿಶೇಷ ಐತಿ. ಇದೇನಪ್ಪ ಅಂದ್ರೆ ಕೇಳ್ದೇನೆ ಒಂದು ವರವನ್ನು ಕೊಡುವಂತಹ ಪೂಜೆ. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಸ್ವಸ್ತಿಕವನ್ನು ಬರೀರಿ, ಕುಂಕುಮದಿಂದ ಬರೆದು ಅದ್ರ ಮೇಲೆ ಕಲಶ ಸ್ಥಾಪನೆಯನ್ನು ಮಾಡ್ಕೋಬೇಕು ನಾವು. ಭಾಳ ಅಂದ್ರೆ ಭಾಳ ವಿಶೇಷ ಇದು. ನಾವು ಎಲ್ಲ ಲಕ್ಷ್ಮೀ ಪೂಜೆಯನ್ನು ಹೆಚ್ಚಾಗಿ ಏನಪ್ಪ ಅಂದ್ರೆ ಶುಕ್ರವಾರ ದಿವಸ ಬರುತ್ತೆ. ಆದರೆ ಈ ಮಾರ್ಗಶೀರ್ಷ ಅಂತಲೂ ಕೂಡ ಕರೀತಾರೆ. ಇದ್ರೊಳಗೆ ಧನುರ್ಮಾಸ ಕೂಡ ಬರ್ತದೆ. ಇದು ಹೀಗಾಗಿ ಏನಪ್ಪ ಅಂದ್ರೆ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಗುರುವಾರ ದಿವಸ ಮಾಡುವಂಥದ್ದು ವಿಶೇಷ ನೋಡ್ರಿ. ನಾನು ಕಲಶಕ್ಕೆ ಸ್ವಸ್ತಿಕವನ್ನು ಏನಂದ್ರೆ ಕುಂಕುಮದಿಂದ ಬರೆದಿದ್ದೀನಿ. ಓಮು ಸ್ವಸ್ತಿಕ ನಿಮ್ಗೆ ಯಾವ ಥರ ನೋಡಿಕೊಂಡು ಇದು ಮಾಡಿರಿ. ಕಲಶ ಸ್ವಲ್ಪ ನೀರು ತುಂಬ ತುಂಬಬೇಡ್ರಿ. ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಕಾಲುಂಗುರ ಪಿಲ್ಲಿ ಎಲ್ಲ ಹಾಕ್ಕೊಬೇಕು. ಕಲಶದೊಳಗೆ ಹಾಕ್ಕೊಂಡು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೋಬೇಕು. ಒಂದು ಕಾಯಿನು ಮತ್ತು ಹೂವು ಅಕ್ಷತೆ ಅರಿಶಿನ ಕುಂಕುಮ ಇದಿಷ್ಟು ಹಾಕ್ಕೊಂಡು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೋಬೇಕು. ಮತ್ತು ಯಾವುದು ಹಾಡು ಬರ್ತದೆ ನೋಡ್ರಿ ನಿಮ್ಗೆ, ಹಾಡು ಹಾಡ್ಕೋತ ಪೂಜೆಯನ್ನು ಮಾಡಿರಿ. ಮತ್ತು ಈ ಪೂಜೆಯನ್ನು ನೋಡ್ರಿ ಸಾಯಂಕಾಲ ಟೈಮು ಗೋಧೂಳಿ ಟೈಮಲ್ಲಿ ಮಾಡಿದ್ರೆ ಒಳ್ಳೆಯದು. ಬೆಳಗ್ಗೆ ನೀವು ಸಾಯಂಕಾಲ ಆಗಲ್ಲ ಅನ್ನೋರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳ್ರಿ. ಸಾಯಂಕಾಲ ಮಾಡಿದರೆ ಶ್ರೇಷ್ಠ. ಮತ್ತು ನೋಡಿರಿ, ಈ ಕಳಶಕ್ಕೆ ನಾನು ಕಾಲುಂಗುರ ಪಿಲೆ ಹಾಕಬೇಕು. ಆನಂತರ ಇದರ ವಿಶೇಷತೆ ಇನ್ನೊಂದು ಏನಪ್ಪ ಅಂತಂದ್ರೆ 5 ಥರದ ಹಣ್ಣು ಮತ್ತು ಹೂವಿನ ಟೊಂಗೆ ಅಂತ ಕರಿತೀವಿ ನೋಡ್ರಿ. ಟೊಂಗೆ ಅದು ಇಲ್ಲಿ ತೋರಿಸ್ತೀನಿ. ಇವನ್ನ ಇಟ್ಟು ಪೂಜೆಯನ್ನು ಮಾಡುವಂಥದ್ದು. ಈ ಹೂವಿಂದು ನೋಡ್ರಿ, ಇದು ಹೂವಿಂದು ಮತ್ತು ಮಾವಿನ ಎಲೆ, ಆನಂತರ ದಾಸವಾಳದ್ದು ಮತ್ತು ದಾಳಿಂಬ್ರದ್ದು ಟೊಂಗೆನ ತೊಗೊಂಡಿನಿ. ಒಂದು ಎಲೆ ಅಲ್ಲ, ಈ ಥರ ಟೊಂಗೆನ ಕಟ್ ಮಾಡಿಕೊಂಡು 5 ಥರ ಆ ಕಲಶಕ್ಕೆ ಇಟ್ಟು ಅದ್ರ ಜೊತೆಗೆ ವೀಳ್ಯದೆಲೆನೂ ಇಟ್ಟು ಕಲಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಕಾಯಿ ಸುಲಿದೇ ಇರೋದಿದ್ದರೆ ಒಳ್ಳೆಯದು, ಇಲ್ಲ ಅಂದರೆ ನಿಮ್ಗೆ ಯಾವ ಥರ ಸಿಗುತ್ತೋ ಆ ಥರ. ನಿಮಗೆ ಎಷ್ಟು ಥರ ಸಿಗ್ತಾವೆ ಅಷ್ಟು ಥರ, 9 ಥರ ಸಿಕ್ಕರೆ 9 ಥರನೇ ಇಡ್ಬೋದು. ಬಟ್ ನೀವಿರುವಂತಹ ಕಡೆ ಎಷ್ಟು ಥರ ಸಿಗ್ತಾವೆ ಅನ್ನೋದ್ರ ಮೇಲೆ ಡಿಪೆಂಡು. ಯಾವ ಥರನೂ ಸಿಕ್ಕಿಲ್ಲ ಅಂದರೆ ವೀಳ್ಯದೆಲೆನ ಇಟ್ಟು ಪೂಜೆಯನ್ನು ಮಾಡಿರಿ.
ರಂಗೋಲಿಯನ್ನು ಹಾಕ್ಕೊಳ್ರಿ. ಮನೆ ಮುಂದೆ ಸಗಣಿ ಏನಾದರೂ ಸಿಕ್ಕರೆ ಅದನ್ನು ಸಹ ಸಾರಿಸಿ ಸ್ವಲ್ಪ ಅದ್ರ ಮೇಲೆ ರಂಗೋಲಿ ಹಾಕ್ಕೊಂಡ್ರಂತೂ ಇನ್ನೂ ಭಾಳ ಒಳ್ಳೆಯದು. ನೋಡಿರಿ, ಇದು ದಾಳಿಂಬ್ರಿದ್ದು ಟೊಂಗಿ, ಅಂದರೆ ಟೊಂಗಿ ಈ ಥರ ಕಟ್ ಮಾಡ್ಕೋಬೇಕು. ಆಮೇಲೆ ಅದ್ರ ಜೊತೆ ಮಾವಿನ ಎಲೆ ಮತ್ತು ಹಣ್ಣಿಂದು ಒಂದೆರಡು, ಹೂವಿಂದು ಒಂದೆರಡು, ದಾಸವಾಳ ಹೂವು, ಮಲ್ಲಿಗೆ ಹೂವು, ನಿಮ್ಗೆ ಯಾವುದು ಟೊಂಗೆ ಸಿಗುತ್ತೆ ಅದನ್ನು 5 ಥರ ಮಾಡಿ ಅದನ್ನು ಕಲಶಕ್ಕೆ ಇಟ್ಟು. ಇದ್ರ ವಿಶೇಷತೆ, ಮಾರ್ಗಶಿರ ಲಕ್ಷ್ಮಿಯ ವಿಶೇಷತೆಯೇ ಇದು. ಈ ಥರ ಮಾಡೋದು ಬೇರೆ ಯಾವ ಪೂಜೆಯಲ್ಲೂ ಈ ಥರ ಇಡೋಂಗಿಲ್ಲ. ಮತ್ತು ಅದ್ರ ಜೊತೆಗೆ ಒಂದೆರಡು ವೀಳ್ಯದೆಲೆ, 2 ಅಥವಾ 5 ಇಟ್ಟು ತೆಂಗಿನಕಾಯಿ ನೋಡಿರಿ, ನಮಗಂತೂ ಸುಲಿದಿರೋದು ಸಿಗುತ್ತೆ, ಸುಲಿದೇ ಇರೋದು ಸಿಗಲ್ಲ. ಅದಕ್ಕೂ ಸ್ವಲ್ಪ ಅರಶಿನ ಕುಂಕುಮ ಹಚ್ಚಿ ಮೊದಲೇ ತೊಳೆದಿಟ್ಕೊಂಡಿರಬೇಕು ಕಾಯಿ. ಆ ನಂತರ ಇಡಬೇಕು. ಇಟ್ಬಿಟ್ಟು ಆ ನಂತರ ಪೂಜೆ ಪ್ರಾರಂಭ ಮಾಡಬೇಕು. ಸಂಕಲ್ಪ ಮಾಡ್ಕೋಬೇಕು ಮೊದಲು. ಸಂಕಲ್ಪ ಮಾಡಿಕೊಂಡು ಪೂಜೆ ಪ್ರಾರಂಭ ಮಾಡ್ಬೇಕು ನೋಡಿರಿ. ಬ್ಲೌಸ್ ಪೀಸ್ ಒಂದು 4 ವಾರ ಬರ್ತಿದ್ದು ಈ ಸರಿ. ಒಂದು ಬ್ಲೌಸ್ ಪೀಸ್ ಅಥವಾ ಕೊನೆ ವಾರ ಕೆಲವರು ಸ್ಯಾರಿ ಎಲ್ಲ ಇಡ್ತಾರೆ, ನಿಮ್ಮ ಅನುಕೂಲಕ್ಕೆ ನೋಡಿಕೊಂಡು. ಬಟ್ ಒಂದು ಬ್ಲೌಸ್ ಪೀಸ್ ಅಂತೂ ಇಡಬೇಕು. ಆಮೇಲೆ ತಾಳಿ, ಕಾಲುಂಗುರ ಅಂತೂ ಹಾಕಿದ್ದೀವಿ. ಮುಂದೆ ಆದರೂ ಇಡ್ಬೋದು ನೀವು ಒಂದು ತಟ್ಟೆಯಲ್ಲಿ ಉಡಿ ತುಂಬ್ತೀವಲ್ಲ ಅದ್ರ ಜೊತೆ ಕಾಲುಂಗುರ ಮತ್ತು ಬಳೆ ಇಡ್ಬೋದು. ನಾನು ತಮಗೆ ಒಳಗನ ಹಾಕಿದ್ದೀನಿ. ಇವಾಗ ಸಂಕಲ್ಪ ಮಾಡ್ಕೊಳ್ರಿ. ಮೊದಲು ಶುಭೆ ಶೋಭನೆ ಆದ್ಯ ಬ್ರಹ್ಮಣಿ ಅದನ್ನೆಲ್ಲ ಹೇಳ್ಕೊಂಡು ದೇಶಕಾಲ ಉಚ್ಚಾರ ಮಾಡಿಕೊಂಡು ಆ ನಂತರ ನೋಡ್ರಿ, ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಶುಭತಿಥೋ ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿ ಪುತ್ಯರ್ಥಂ ಪೌತ್ರಾಭಿವೃದ್ಧ್ಯರ್ಥಂ ಇಷ್ಟಕಾಮಾರ್ಥ ಸಿದ್ಧ್ಯರ್ಥಂ ಧ್ಯಾನ ಆವಾಹನಾದಿ ಕಲ್ಪೋತ್ರ ಪ್ರಕಾರೇಣ ಷೋಡಶೋಪಚಾರ ಪೂಜಾ ಕರಿಷ್ಯೆ ತದಂಗ ಕಲಶ ಪೂಜಾಂ ಶಂಖ ಪೂಜಾಂ ಕರಿಷ್ಯೆ ಅಂತ ಹೇಳಿ margashira laxmi pooja ನಿಮಿತ್ತ ಅಂತ ಹೇಳಿಕೊಂಡು ಪೂಜೆಯನ್ನು ಆನಂತರ ಪ್ರಾರಂಭ ಮಾಡಿರಿ. ಈ ಥರ ಒಂದು ಬ್ಲೌಸ್ ಪೀಸ್ ಯಾವ ಕಲರ್ ಆದರೂ ಹಾಕ್ಕೊಡ್ರಿ, ಬ್ಲ್ಯಾಕ್ ಒಂದು ಬಿಟ್ಟು ಬ್ಲೂ ಒಂದು ಬಿಟ್ಟು, ಅದನ್ನು ಬಿಟ್ಟು ಇನ್ನು ಯಾವ ಕಲರ್ ಆದರೂ ಹಾಕ್ಕೋಬೋದು. ಮೊದಲನೇ ವಾರ ಇದು ನಾನು ತೋರಿಸ್ತಾ ಇರೋದು. ಕೊನೆ ವಾರ ನೀವು ಸ್ಯಾರಿ. ಇದೆಲ್ಲ ಆದಮೇಲೆ ಹೂವು ಮತ್ತು ಅರಶಿನ ಕುಂಕುಮ ಇರಿಸ್ಬೇಕು, ಹೂವು ಇರಿಸ್ಬೇಕು. ಆನಂತರ ನೀವು ಯಾವ ಥರ ಪೂಜೆ ಮಾಡ್ತೀರಿ ಲಕ್ಷ್ಮೀ ಪೂಜೆ, ಆ ಥರ ಷೋಡಶೋಪಚಾರ ಪೂಜೆ ಅಂತ ಕರಿತೀವಲ್ಲ ಅದನ್ನು ಮಾಡಬೇಕು. ಮಾಡಿ ಹೂವೆಲ್ಲ ಇಡ್ತಾಯಿದ್ದೀನಿ ನೋಡಿರಿ. ಹಾಡು ನಿಮ್ಗೆ ಯಾವ್ದು ಬರುತ್ತೆ ಅದನ್ನು, ಲಕ್ಷ್ಮಿಯನ್ನು ಕರೆಯುವಂಥ ಹಾಡು ಬಂದರೆ ಅದನ್ನು ಹಾಡಿ.
ಅಂದರೆ ಲಕ್ಷ್ಮಿ ಕರೆಯುವಂಥ ಹಾಡು. ಬಾರೇ ನಮ್ಮನೆ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನೆ ತನಕ, ಬಾರೇ ನಮ್ಮನೆ ತನಕ ಬಹಳ ಕರುಣದಿಂದ, ಬಾರೇ ನಮ್ಮನೆ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನೆ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನೆ ತನಕ. ಜರದ ಪೀತಾಂಬರ ನಿರಿಗೆಗಳೊಳೆಯುತ, ಜರದ ಪೀತಾಂಬರ ನಿರಿಗೆಗಳೊಳೆಯುತ, ಸರಗಿ ಸರವು ಚಂದ್ರಹಾರಗಳೊಳೆಯುತ, ಸರಗಿ ಸರವು ಚಂದ್ರ ಹಾರಗಳೊಳೆಯುತ, ಬಾರೇ ನಮ್ಮನೆ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನೆ ತನಕ. ಈ ಥರ ಲಕ್ಷ್ಮಿ ಯಾವ್ದು ಬರುತ್ತೆ ನಿಮ್ಗೆ ಅದು ಹಾಡು ಹೇಳ್ಕೊಂಡು ಆನಂತರ ಹಣ್ಣು ಅದನ್ನು ಉಡಿ ತುಂಬೇಕು ನೋಡಿರಿ. ಇದು ಪೂರ್ತಿ ಕಾಣಿಸ್ತಾ ಇಲ್ಲ ಅನ್ಕೊತೀನಿ. ಒಂದು 5 ಥರದ ಹಣ್ಣು, ಮತ್ತು ಕೊಬ್ಬರಿ ಬಟ್ಲು, ವೀಳ್ಯದೆಲೆ, ಅಡಿಕೆ, ಕಾಯಿನು, ಅರಶಿನ ಕೊಂಬು, ಉತ್ತತ್ತಿ ಇದನ್ನೆಲ್ಲ ಹಾಕಬೇಕು. ನಾನು ಈ ಸೈಡ್ ಇನ್ನೊಂದು ಪ್ಲೇಟಲ್ಲಿ ಇಟ್ಕೊಂಡು ನೋಡಿರಿ. ಅಕ್ಕಿ ಮತ್ತು ಕಾಯಿನ್ ಅದ್ರೊಳಗೆ ಹೂವು ಇಷ್ಟು ತೋರ್ಸಾಕತ್ತೀನಿ. ಅದ್ರ ಜೊತೆ ನೀವು ಕೊಬ್ಬರಿ ಬಟ್ಲನ್ನು ಇಡ್ರಿ. ಉಡಿ ತುಂಬೋದು ದೇವಿಗೆ 2 ಅಥವಾ 5, 2 ಇಟ್ಟರೆ ಸಾಕು. ಹಣ್ಣು 2 ಥರ ಇತ್ತು, ನಾನು 2 ಥರ ಹಣ್ಣು ಇಟ್ಟಿದ್ದೀನಿ. ಮತ್ತು ಪುಟಾಣಿ ಸಕ್ಕರೆ ನೈವೇದ್ಯ. ಇದು ಏನು ನೈವೇದ್ಯ ಇರ್ತದಂದ್ರೆ ಈಸಿ ಇರುತ್ತೆ ನೋಡಿರಿ. ಪ್ರತಿ ವಾರನೂ ನೀವು ಒಂದು ವಾರ ಹೆಸರುಬೇಳೆ ಪಾಯಸ, ಒಂದು ವಾರ ಶಾವಿಗೆ ಪಾಯಸ, ಒಂದು ವಾರ ಗೋಧಿ ಹುಗ್ಗಿ, ಕೊನೆ ವಾರ ನಿಮ್ಗೆ ಆದ್ರೆ ಹೋಳ್ಗೆ ಮಾಡ್ತಿದ್ರೆ ಹೋಳ್ಗೆ ಮಾಡ್ಬೋದು. ಇಷ್ಟು ಪ್ರೊಸೀಜರ್ ಇರ್ತೈತೆ ನೋಡಿರಿ ಈ ಪೂಜೆದ್ದು. ಭಾಳ ಸಿಂಪಲ್, ಹಂಗೇನು ಕಷ್ಟ ಇಲ್ಲ. ಈ ಥರ ನಮಗೇನು ಸಾಧ್ಯತೆನೋ ಅದನ್ನು ನೈವೇದ್ಯ, ಇಲ್ಲ ಚಿತ್ರಾನ್ನ, ಮೊಸರನ್ನ, ಇಷ್ಟು ನೈವೇದ್ಯವನ್ನು ಮಾಡ್ಬೋದು. ಹಣ್ಣು ನೈವೇದ್ಯ, ಹೂವು ನೀವು ಮಲ್ಲಿಗೆ ಹೂವು ಇದ್ದರೆ ಒಳ್ಳೆಯದು, ಸುಗಂಧ ಭರಿತ ಹೂವು ಲಕ್ಷ್ಮಿಗೆ ಇಷ್ಟ. ಇಲ್ಲ ಅಂದ್ರೆ ಯಾವ್ದು ಸಿಗುತ್ತೋ ಅದನ್ನ ಇರಿಸ್ರಿ. ಆನಂತರ ಆರತಿಯನ್ನು ಬೆಳಗಬೇಕು, ಧೂಪ ದೀಪ ಆರತಿ, ನೈವೇದ್ಯ ಮಾಡಬೇಕು, ಕಾಯನ್ನು ಹೊಡಿಬೇಕು. ಇದಿಷ್ಟು ಒಂದು ಪೂಜೆಯ ಮಾಹಿತಿ ನೋಡಿರಿ. ಈ ಪೂಜೆ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಒಳ್ಳೆಯ ರಿಸಲ್ಟ್ ಸಿಗುತ್ತಂತ ಹೇಳ್ಬೋದು. ಸಿಂಪಲ್ಲಾಗಿ ಅಂದ್ರೆ ನೀವು ಇಷ್ಟು ಫೋಟೋ ಇಟ್ಕೊಂಡು ಲಕ್ಷ್ಮೀ ದೇವಿದು ಆ ಥರನಾರ ಮಾಡ್ಬೋದು.
ಆಮೇಲೆ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೂ margashira Lakshmi ವ್ರತ ಅಂತ ಬುಕ್ ಸಿಗುತ್ತೆ, ಅದನ್ನಾದರೂ ನೀವು ತೊಗೊಂಡು ಅದರೊಳಗೂ ಎಲ್ಲ ಯಾವ ಥರ ಮಾಡಬೇಕಂತ ಡೀಟೇಲ್ಸ್ ಕೊಟ್ಟಿರ್ತಾರೆ, ಅದನ್ನು ಸಹ ನೋಡಿ ಮಾಡ್ಬೋದು. ಸರಳ ಅಂದರೆ ಸರಳ. ನೀವು ಕೇಳ್ದಿರೋಂತಹ ನೀವು ಹಾಗೆ ಪೂಜೆ ಮಾಡಿದ್ರೂ ಲಕ್ಷ್ಮಿ ನಮಗೇನು ಇಷ್ಟ ಇರ್ತದೆ ಅದನ್ನು ಅಸ್ತು ಅಂತ ಹೇಳ್ತಾಳಂತ. ಅದೇ ಈ ಒಂದು ಪೂಜೆಯ ವಿಶೇಷತೆ ನೋಡಿರಿ, ಮಾರ್ಗಶಿರ ಪೂಜೆದು.
ಹಿಂದಿಂದನೂ ಕೂಡ ಇರುವಂಥದ್ದು. ಇದು ಜಾಸ್ತಿ ಬೆಳಗಾವಿ ಮತ್ತು ಮಹಾರಾಷ್ಟ್ರ ಕಡೆ ಮಾಡ್ತಾರೆ. ಇಷ್ಟು ಸಿಂಪಲ್ಲಾಗಿ ನೈವೇದ್ಯ ಸಿಂಪಲ್ಲಾಗಿ ಹೇಳಿದ್ನಲ್ಲ, ಚಿತ್ರಾನ್ನ, ಮೊಸರನ್ನ ಮತ್ತು ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ, ನಿಮ್ಗೆ ಯಾವುದು ಸಾಧ್ಯತೆಯೋ ಅದನ್ನು ಮಾಡುವಂಥದ್ದು. ಈ ಗುರುವಾರ ಲಕ್ಷ್ಮೀ ವ್ರತದ ಒಂದು ವಿಶೇಷ. ಇದು ಗುರುವಾರ ದಿವಸ ಮಾಡುವಂಥದ್ದು. ಶುಕ್ರವಾರ ವಿಸರ್ಜನೆ ಮಾಡೋಕ್ಕೆ ಬರೋದಿಲ್ಲ. ಶನಿವಾರ ದಿವಸ ನೀವು ಬೆಳಗ್ಗೆ ನಿಮ್ಮ ನಿತ್ಯ ಕರ್ಮಗಳೆಲ್ಲ ಆದ ನಂತರ ಪೂಜೆಯನ್ನು ವಿಸರ್ಜನೆ ಮಾಡುವಂಥದ್ದು ನೋಡಿರಿ. ಈ ಥರ ಒಂದು ಪೂಜಾ ವಿಧಾನ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಎಲ್ಲರೂ ಒಂದು ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರಿ, ಕಮೆಂಟ್ ಹಾಕಿರಿ, ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.